ಮತಗ ನಾನು
ಅದು ಹಿಂಗೂ ಪಾದ ಇಡ್ಸಲ್ಲ, ಹಿಂಗ್ ಇಡ್ಬೇಕು.
ಅಡ್ಡಾಡ ಇಡಬೇಕು. ನೀವು ಉದ್ದ ನಡ್ಕೊಂಡು ಓಡಾಡೋಗ್ಬಿಟ್ರೆ ಅದಕ್ಕೆ ಅಡ್ಡಾಡ ಇಟ್ಕೊಂಡು ಬನ್ನಿ ಅಂತ ಕೊಟ್ಟಿದ್ದಾರೆ ಚಿಕ್ಕದಾಗಿ.
ಕಾಲೇ ಕ್ರಾಸ್ ಇಡ್ಬೇಕು. ಹಂಗೆ ಹಿಂಗೆ ಅಂದ್ರೆ ಹಂಗೆ.
ರೋಹನ್
ಸಲ ಮೇಡಮ್ ವೇಲ್ ಇಲ್ಲಿಂದ ಇಲ್ಗೋಗೈತ್ ನೆಕ್ಸ್ಟ್.
ಅಯ್ಯೋ ಅಮ್ಮ, ಸೊಂಟಕ್ಕೆ ಭದ್ರ, ಇಲ್ಲಾಂದ್ರೆ ಸೊಂಟ ನೋವು ಬರುತ್ತೆ
ಏನು ತಲೆನಪ್ಪ. ಅದಕ್ಕೆ ಇಂಡಿಯನ್ಸ್ ಸೈಂಟಿಸ್ಟ್ಗಳು ಅಂತ ಹೇಳೋದು ಇಂಡಿಯನ್ಸ್ನ.
ಸರ್. ಅದಕ್ಕೆ ಗ್ರಿಪ್ಪಲ್ಲಿ ನಡೀತಾ ಇದೀವಿ ಸರ್, ಇಲ್ಲಾಂದ್ರೆ ಸೊಂಟ ನೋವು.
ಪದಮ್ಮ
ಯಾರೋ
ನಂದಿನಿ ಜೊತೆಗೆ ಪದ.
ಇದೇನ್ರಿ, ನಿಮ್ಮ ಫ್ರೆಂಡ್ ಬೇರೆ ಕರ್ಕೊಂಡು ಬಂದ್ಬಿಟ್ಟಿದ್ರೆ, ನೀವು ಒಬ್ಬರೇ ಬನ್ರಿ ಅಂದರೆ.
ಅದಂಗೆ ಸರ್, ಅದಕ್ಕಿಂತ ನಿಯತವಾದ ಪ್ರಾಣಿಯ ಬೇರೆ ಯಾವುದೂ ಇಲ್ಲ ಸರ್.
ಟ್ರಿಪ್ಪಲ್ ಮುಂಚೆನೆ ಹೇಳಿರ್ಲಿಲ್ಲ.
ಮನುಷ್ಯ ಇದಾನಲ್ರಿ.
ಇದೀನಿ ಅನ್ಕೊಂಡಿದ್ದೀನಿ.
ಮನುಷ್ಯರ ನಿಯತ
ಹ್ಞೂ ಹ್ಞೂ ಇದೆ. ಯಾಕೆ
ಯಾವ ಆಂಗಲ್ ಸರ್?
ಇದೆ? ಇಲ್ಲ ಅಂದರೆ ನಾವ್ಯಾರು ಇರೋಕ್ಕಾಗಲ್ಲ, ಹಂಗಿರ್ತದೆ. ಇರೋದು ಇಷ್ಟುದ್ದ ಇದೆ ಪಾದ ಅಷ್ಟೇ, ಅದಕ್ಕೆ ಇಳಿತೀರಾ. ನಮ್ದು ಇಳಿಬೇಕು.
ನಮ್ ಜೊತೆ
ಮ್ಯಾಕ್ಸು
ಹಿಂಗೊಂದ್ಸಲ ಹಿಂಗೊಂದ್ಸಲ ಹಿಂಗೊಂದ್ಸಲ
ಏ ಮ್ಯಾಕ್ಸು.
ಓ ಅಗ್ಲ ಬಂತು ಮೆಟ್ಲು.
ಹಂಗ್ ಬಂದೆ.
ಎಲ್ಲ ನೀರು ಚಿನ್ಸ್ಕೊ ಬನ್ರಿ.
ಪವಿತ್ರ ಆಗ್ತೀರಾ?
ಗಂಗಾಜಲ.
ಗಂಗಾಜಲ ಗಂಗಾಜಲ ಇದೆ, ಬನ್ನಿ.
ಸೀತಾಮಾತೆ ಇಲ್ಲೇ ಕುಂತಿದ್ದು. ಅವಾಗ ಸೀತಾಮಾತೆಗೆ ನೀರ್ನ ಕುಡಿಯೋದಕ್ಕೆ ಇಟ್ಟಂತ ಜಾಗ.
ಇಲ್ಲೇ ಇಲ್ಲೇ
ನಾನು ಹೇಳಿಲ್ಲ ಸರ್, ಅದೇ ಅಶೋಕ ವಾಟಿಕೆ ಅಂತಾರಲ್ಲ, that is
ಹಾಂ, ಇಲ್ಲಿಂದ 69 ಕಿಲೋಮೀಟರ್ ಏನೋ ಇದೆ.
ಇದೇನಾ?
ಹೇಳ್ತೀವಿ ನಾವು ನಂಬಿಕೆ ಅಂತೀವಿ ಅಷ್ಟೇ.
ಸರ್ ಎಲ್ಲಿ ಸರ್ ಗೈಡ್ ಹೇಳಿ ಸರ್.
ನಮ್ಮ ನಂಬಿಕೆ ಮೇಲೆ ಎಲ್ಲದೂ ಐತೆ ಸರ್.
ಅವ್ರ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿಂದ ಮತ್ತೆ ಅದೇ ಇದೆಯಾ ಅದು?
ನಮ್ಮ ಟ್ರಿಪ್ಪಲ್ಲಿ ಇಲ್ವಂತೆ ಸರ್, ನಮ್ಮ ಟ್ರಿಪ್ಪಲ್ಲಿ ಇಲ್ವಂತೆ.
ಸರ್ ಎಂತೆಂಥ ಒಳ್ಳೊಳ್ಳೆ ಪ್ಲೇಸ್ಗಳಿಲ್ಲ ಗೊತ್ತಾ ಸರ್? 9 ಆರ್ಚ್ ಬ್ರಿಡ್ಜ್ ಐತೆ. ಶ್ರೀಲಂಕಾ ಅಂತ ಹೊಡಿತಿದ್ದಂಗೆ ಫಸ್ಟ್ ಬರೋದೇ 9 ಆರ್ಚ್ ಬ್ರಿಡ್ಜು. ಅದಿಲ್ಲ ನಮ್ಮ ಟ್ರಿಪ್ಪಲ್ಲಿ, ನಮ್ಮ ಇದರಲ್ಲಿ.
ಅದೇ ಇಲ್ಲ.
ನನಗೆ ಅದು ಕೇಳಿದ ತಕ್ಷಣ ಬೇಜಾರಾಗೋದು.
ಏನು ಏನು ಇನ್ನೊಂದೇನಿಲ್ಲ.
9 ಆರ್ಚ್ ಬ್ರಿಡ್ಜು, ಆಮೇಲೆ ಅಶೋಕ ವಾಟಿಕೆ ಇಲ್ಲೇ ಎಲ್ಲ ಇರ್ಬೇಕು. ಒಂದು 5-6 ಕಿಲೋಮೀಟರ್ ದೂರ ಜಾಸ್ತಿ ಐತೆ. ಡೀಸೆಲ್ ಜಾಸ್ತಿ. ಡ್ರೈವರ್
ಇಲ್ಲ, ಅದು ಮಿರರ್ ವಾಲು.
ಇಟ್ಲಿ ದಿಗಿಡ್ಸಿ ಇಟ್ಪದ
ಹೆಂಗೋ ಬರ್ದಿರ್ಬೋದು.
ಬನ್ನಿ ಬನ್ನಿ, ತೀರ್ಥ ಹಾಕೋ ಬನ್ನಿ. ಪಾವನ
ಪಾವನ ಆಗ್ತೀರ
ಗಂಗಾಜಲ
ಸೀತಾಮಾತ ಇದ್ದ ಜಾಗ ಇಲ್ಲಿ.
ಯಾವತ್ತ?
ಅಶೋಕ ವಾಟಿಕಲ್ ಬೇಜಾರಾದಾಗ ಇಲ್ಲಿ.
ನಾಯಿ ನಿನ್ನ ನಿಯತ್ತನ್ನ ಮೆಚ್ಕೋಬೇಕು.
ಅಶೋಕ ವಾಟಿಕೆ.
ನೀನೇ ಬರ್ತಿದ್ದೆ. ಏಯ್ ಯಾರ ಮಾತು ಕೇಳ್ದೆ? ಅವ್ರು ಮುಂದವ್ರೆ ಅಂದ್ರೆ ಅವ್ರ ಮಾತ ಕೇಳಿದ್ರು. ವಾಪಸ್ ಹೋಯ್ತು ಅದು ಹತ್ತುತ್ತಿದ್ದಿದ್ದು. ಏನ್ ಹೇಳಿದ್ರಿ ಸರ್ ನೀವು?
ಏನಿದೆ ಮೇಲೆ?
ಏನಿಲ್ಲ, ಒಂದು
ನೀರು ಪಾವನ ಆಗತ್ತೆ.
ನೀವು ಅದೇ ತೊಳ್ಕೊಂಡಿರೋದಾ? ಕೈ ಪೂರ್ತಿ ಮೈ ಪೂರ್ತಿ
ಎಸ್.
ಫುಲ್ ಬೆತ್ತೋಗ್ಬಿಟ್ಟವ್ರೆ ದೀಪಕ್ ಸರ್.
ಹಾಂ,
ಏ ಆರಾಮ್ಸೆ, your wish.
ಇಲ್ಲ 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 ಇಲ್ಲ, ಆಗಲ್ಲ, ಅದಾಗಲ್ಲ.
ಬನ್ನಿ ಬನ್ನಿ ಬನ್ನಿ, ನಾವ್ ಇಟ್ಕೊಳ್ಳೋದು ದೊಡ್ಡದ, ಬನ್ನಿ.
ನಿಧಾನ ರಕ್ಷಕ ಪಡ್ಪಾಯೋ.
ಜಂಪ್ ಮಾಡಿ ಹಿಡ್ಕೊಬಹುದು.
ಹಾ.
ಇಲ್ಲಿ ಯಾವುದೋ ಒಂದು ಕೇವ್ ಇದೆಯಲ್ಲಪ್ಪ. ಆಮ್ಲೆಟ್ ಜಾಸ್ತಿ ತಿನ್ಬಿಟ್ಟಿದ್ದಾರೆ.
ಅವ್ರ ಬೇಡಿಕೆ ಭಯ ಆಗ್ಬಿಡ್ತು ನೋಡಿ.
Come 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 come, let's go to India. ಫ್ಲೈಟಲ್ಲಿ ಅಲ್ಲೋ ಇದೆಯಾ ನಾಯಿನ?
ಗೊತ್ತಲ್ಲ ಮೇಡಮ್, ಏನ್ ಸಮಾಚಾರ? ಈ ಟೈಮಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ದಬಾಕ್ರಿ.
ನಾನ್ ಬೀಳ್ಬಾರ್ದು ಅಂತ ಇಟ್ಕೊಂಡಿದ್ದೀರಾ, ನೀವು ಬೀಳ್ಬಾರ್ದು ಅಂತ ಇಟ್ಕೊಂಡಿದ್ದೀರಾ?
ಹೆಂಗಾದ್ರೆ ಸರಿ.
ನಂಗೆ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಯಾರಿಲ್ಲ ಅಂತ ಇಟ್ಕೊಂಡಿದ್ದೀನಿ ಅಣ್ಣ.
ಅಣ್ಣನಾ ರೇ, ನಿಮ್ಗಿಂತ 10 ವರ್ಷ ದೊಡ್ಡವ್ರಿ ಅವರು.
ತಮ್ಮ ನನ್ನ ತಮ್ಮ. ಹೌದಾ? ಏ ಅಲ್ಲ, ನನ್ಕಿಂತ ಚಿಕ್ಕವ್ರವ್ರು, ನನ್ನ ತಮ್ಮನ್ ಥರ.
ಹ್ಞೂ ಹೌದಾ? ಏ ಸುಮ್ಮನೆ ರೋ, ಕಚ್ಚು ಕಿಚ್ಚಾಡು, ಆಮೇಲೆ ಅದಕ್ಕೊಂದು 24 ಇಂಜೆಕ್ಷನ್ ಎಲ್ಲ ಕೊಡ್ಸೋದು.
ನೀವಿದ್ದೀರಲ್ಲ ಆಗ್ಲೇ ಏನೋ ಹೇಳಿ ಸುಮ್ಮನೆ ಮಾಡಿದ್ದೀರ.
ಸರ್ ಅದಕ್ಕೆ ಜಾನಿ ಅಂತ ಹೆಸರಿಕ್ಕಿದ್ದೀನಿ, ಕೊಡ್ಸಿ ಕರ್ಕೊಂಡೋಗೋಣ ಇಬ್ರು ಕರ್ಕೊಂಡೋಗೋಣ.
ಬೇಡ, ನನಗೆ ಬೇಡ, ನಮ್ಮ ನಾಯಿ ಸಲಸನ ಬೇಡ.
1648, 1542 उनका पीरियड है।
ಶೋಭಾ.
ನಿಲ್ಲಪ್ಪ, ಏನೋ ಕೇಳಿದೆ ರೇಣುಕಸ್ವಾಮಿ ಅವರ, ನೀವೇ ಏನೋ ಕೇಳಿದ್ರಿ ಈ ಟೈಮಲ್ಲಿ ಏನ್ ಹೇಳ್ಬೇಕು ಅಂತ.
ऊपर से लेके जाना है नीचे, गिर जाएगा तो उठा के लेके जाओ। कोबरा केव देखो, कोबरा केव ऊपर देखो, कोबरा केव फोटो ले लो।
ಹೇಳ್ಬೋದಂತೆ.
ಹಾಂ ನೋಡಿದೆ, ಹಿಡ್ದಪ್ಪ ದೊಡ್ಡದಿತ್ತು.
ಓಪನ್ करने के लिए ಚಾರ್ಜ್
No no no
Technique open.
no no need box.
ಏನಾರು ಇಟ್ಟು ಇಡು.
ಅದಾ ಅದು ಮೊಬೈಲ್ ತುಂಬೋಗುತ್ತೆ ಸರ್, ನಿಮ್ಮ ಮೊಬೈಲ್.
ಇಲ್ಲಿದೆ ನೋಡಿ ಮಿರರ್. ಎಷ್ಟಿದು?
ಸಾಧ್ಯನೇ ಇಲ್ಲ.
ಎಷ್ಟಿದು? How much?
Thousand.
Sri Lankan 1000 rupees.
1000 ಅಂತಂದ್ರೆ ಎಷ್ಟು? 300 ರೂಪಾಯಿ ಬೀಳುತ್ತೆ.
10 card, 10, 10.
ಲೈನಾ?
ನಮ್ಮ ಕಲೆಗಾರರು ನಮ್ಮ ಆಫೀಸಲ್ಲೇ ಇಟ್ಕೊಂಡು ನಾವು ಅದನ್ನೇನಕ್ಕೆ ತಗೊಳ್ಳೋಣ? ಯಾರು ಗೊತ್ತಾ? ನೀನೇ ಸರ್.
ಬರೀ ಸುಳ್ಳು ಹೇಳೋದು, ಬರೀ ಸುಳ್ಳೆ, ಒಂದನ್ನು ನಿಜ ಹೇಳಲ್ಲ.
ಸುಳ್ಳ?
ನೀವೊಬ್ಬರೇ ಒಪ್ಕೊಳ್ಳೋದ ಅವನು.
ಸುಮ್ಮನೆ ಮೊಬೈಲ್ ತುಂಬಿಸ್ತವ್ರೆ.
ನನ್ನ ಮೊಬೈಲ್ ತುಂಬಲ್ಲ ಮೇಡಮ್,
ಅದಕ್ಕೆ ಸ್ಟೋರೇಜ್ಗೆ ಬಡ ಇದೆ.
ಹೌದಾ?
ಅದಕ್ಕೆ ಸ್ಟೋರ್.
ನಿಮ್ ಥರನೇ.
ಹೌದು, ಹೃದಯ ವೈಶಾಲ್ಯತೆ ಅದಕ್ಕೂ ಇದೆ, ಅದಕ್ಕೂ ಇದೆ.
ಅದಕ್ಕೂ ಇದೆಯಾ? ನಡೀರಿ ಸರ್.
ಇದು ಮೇನ್.
ನಮ್ಮ ನನಗೆ ತುಂಬ ಸುಸ್ತಾಗ್ತದೆ, ಆದ್ರೂ ನಡೀತಾ ಇದ್ದೀನಿ, ನಿಂತ್ಕೋಬಾರ್ದು ಅಂತ.
ಆನೆ ಮಾಡಿತ್ತೋ ಆನೆ ಮಾಡಿತ್ತೋ ಮರ್ದೋ ಗೊತ್ತಿಲ್ಲ, ಬರ್ತಿರೋದು ಮಾತ್ರ ಆನೆ.
ಸೇಮ್ ಅದೇ,
ಇಲ್ಲೇನು ವಿಡಿಯೋ ಮಾಡ್ತಿದ್ದೀರಾ?
ನಾವು ಹೆಂಗ್ ಬಂದ್ವು ಅದೇ ದಾರಿ ರೀ. ಇವ್ರು ಅಡ್ಡ ಬಂದ್ಬಿಟ್ರು.
ಸರ್ ಅದು ವಿಡಿಯೋ ಮಾಡ್ತಾವ್ರೋ, ವಿಡಿಯೋ ಲಾಗಿಂಗ್ ಮಾಡ್ತಾವ್ರೋ,
ಹೋಗಿ ಸರ್.
ಎಲ್ಲಾನು ಮಾಡ್ತಾ ಇದೀನಿ ಕಣ.
ವಿಡಿಯೋ ಕಾಲಲ್ಲಿ ಮಾತಾಡ್ತಾರೋ ಏನೋ ಗೊತ್ತಾಗ್ತಿಲ್ಲ.
ಅದೇ ಅದೇ ಕಣ ಸಸ್ಪೆನ್ಸು.
ಶ್ರೀಲಂಕಾದ ಕಥೆನ ಹೇಳಿ, ನಮ್ಮ ಮೈಯಲ್ಲಿರೋ ಪ್ರತಿಯೊಂದನಿ ಬೆವರು ಹೇಳುತ್ತೆ.
ಇಳಿಸ್ಬಿಟ್ಟಿದ್ದೀನಿ ಅಲ್ಲ, ಯೂಟ್ಯೂಬಲ್ಲಿ ಹಾಕೋವಾಗ ಹೇಳ್ತೀನಿ ಬರ್ರಿ.
ಪ್ಯಾಂಟ್ ಒಳಗ ಹಾಸಿಂದು.
ಕೊಡಿ ಸರ್, ವಿಡಿಯೋ ಹಾಕ್ತೀನಿ ಯೂಟ್ಯೂಬ್ಗೆ.
ಯೂಟ್ಯೂಬಲ್ಲಿ ಹಾಕ್ತೀನಲ್ಲ, ಅವಾಗ ನೋಡ್ಕೊಂಡು ಬನ್ರಿ.
ಅಣ್ಣ ಇಲ್ಲಿ ಏನಾದ್ರು ಸಿಗುತ್ತೆ ಹೊಸ್ದಾಗಿ?
ಏನಿಲ್ಲ, ಒಂದು 100 ರೂಪಾಯಿ ನೋಟ್ ಒಂದು ಹೊಡೆದ್ರೆ ಸಾಕು ಮಿನಿಮಮ್.
ಆಯ್ತು, ಇನ್ನು ಶ್ರೀಲಂಕನ್ ಕರೆನ್ಸಿ ಹೊಡಿ ಅಣ್ಣ.
ಹಾಂ, ಶ್ರೀಲಂಕನ್ ಕರೆನ್ಸಿ ಹೇಳ್ತಾ ಇರೋದು.
30 ರೂಪಾಯಿ, 33.
ನೋಡ ಏನ್ ಸಿಗುತ್ತೆ ನೋಡ, ತಕೊಳ್ಳ.